ಏನ್ ಲಸ್ಮಕ್ಕ, ನಮ್ಮನ್ನೆಲ್ಲ ಬರಕ್ಕೆ ಹೇಳ್ ಕಳ್ಸಿದ್ಯಾ ಪಂಚಾಯತಿ ತಗ ಬರ್ರಿ ಅಂತನಾ? ಯಾಕನ? ಹಾಂ, ಏನು ಸಮಾಚಾರ?
ಏನಿಲ್ಲ, ಕುತ್ಕೊಳ್ರಣ್ಣ, ಕುತ್ಕೊಳ್ರಿ. ಗುಂಡಾಜಿ ಕುಕ್ಕ, ನೀನು ಬಂದ್ಯಾ? ನೀನು ಒಬ್ಳೆ ಇರ್ಲಿ ಹಿರಿಯಳು ಅಂತಾನ ಹೇಳ್ ಕಳಿಸ್ತೆ. ಹಾ, ಕುಕ್ಕಳ್ರಿ.
ಕುಕ್ಕಳಪ್ಪ ಶಂಕರಪ್ಪ, ಕುಕ್ಕ. ಗುಂಡಾಜಿ ಕುಕ್ಕಳ. ಗುಂಡಾಜಿ, ನಮ್ಮ ಲಸ್ಮಕ್ಕ ಏನ ಹೇಳ್ತೈತಂತೆ ವಿಷಯನ. ಹಾಂ, ಹೆಂಗೋ ಯಾತನ ಒಂದು ಕೆಲಸಗಳು ಪಂಚಾಯತಿಗೆ ಆಗ್ತಾ ಇದಾವಮ್ಮ ನಮ್ಮ ಲಸ್ಮಕ್ಕ ಗೆದ್ದಿರೋದಕ್ಕೆ. ಏ ಯಾರನ್ನ ಬ್ಯಾರ್ಯಾರು ಗೆದ್ದಿದ್ರೆ ಇಂಥವೆಲ್ಲ ಆಗ್ತಾನೆ ಇರಲಿಲ್ಲ, ನಾವೆಂದು ಹಿಂಗೆ ಬತ್ತಾನೆ ಇರಲಿಲ್ಲ. ಹಾಂ, ಗ್ರಾಮ ಸಭೆ ಅಂತ ನಾ ಮಾಡಿದ್ದೇ ನೋಡಿರ್ಲಿಲ್ಲ ಹೋದ್ ಸಲ ಗೆದ್ದಿರೋ ಸ ಗೆದ್ದಾಗ ಸಾವ್ಕಾರ ಸಿದ್ದಪ್ಪ ಗೆದ್ದಿದ್ನಲ್ಲ ಅವಾಗ. ಹ್ಞೂ ಸರಿ, ಕುಕ್ಕಳ್ರಿ. ಅದೇನ ನಮ್ಮ ಲಸ್ಮಕ್ಕ ಏನೋ ಹೇಳುತ್ತಂತೆ.
ನೀನು ಕುಕ್ಕಾಳೆ ಲಸ್ಮಕ್ಕ, ಕುಕ್ಕ, ಏನಾಗಲ್ಲ. ಹಾ, ಕುಕ್ಕಂಡೆ ಮಾತಾಡೋದು ಏನು ಅಂತಾನ. ಹ್ಞೂ ಸರಿ ಆಯ್ತು.
ಹ್ಞೂ, ಏನು ಹೇಳಮ್ಮ ಲಸ್ಮಕ್ಕ, ನಮ್ಮನ್ನೆಲ್ಲ ಯಾಕೆ ಇಲ್ಲಿ ಪಂಚಾಯತಿಗೆ ಬರಕ್ಕೆ ಹೇಳ್ದೆ, ಏನಾಯಿತು?
ಸಾವ್ಕಾರ ಸಿದ್ದಪ್ಪರೆಲ್ಲಿ? ಅವ್ರಿಗೂ ಹೇಳ್ ಕಳ್ಸಿದ್ದೆ, ಬರ್ಲಿಲ್ವೇನವ್ರು?
ಅಯ್ಯೋ ಸಾವ್ಕಾಸಿದ್ದಪ್ಪ ಮನೆಯಾಗಿಲ್ಲ, ಎಲ್ಗೋ ಹೋಗವ್ರಂತೆ. ಇರ್ಲಿ ಬಿಡು, ಅದೇನು ಅಂತನ ಹೇಳು. ಏನು ಯಪ್ಪ ಬರಲೇಬೇಕು ಅಂತ ಏನಿಲ್ವಲ್ಲ, ಅವನೇನೇನು ಮೆಂಬರ್ ಅಲ್ಲ, ಚೇರ್ಮನ್ ಅಲ್ಲ, ಏನಲ್ಲ. ಹ್ಞೂ.
ಊರಿನ ಮುಖ್ಯಸ್ಥರು ಹಿಂಗೆ ಬರ್ಲಿ ದೊಡ್ಡವರು ಅಂತಾನ, ತಿರ್ಗಾ ಆ, ನಾವು ಒಳಂದೊಳಗೆ ಮಾಡಿದ್ವಿ ಅಂತಾನ, ಮಾತಾಡಿದ್ವಿ ಅಂತಾನ ಅನ್ಬಾರ್ದಲ್ಲ. ಅದಕ್ಕೆ ಹೇಳ್ ಕಳಿಸ್ತೆ. ಅವನೇ ತಾನೇ ಸಾವ್ಕಾರ ಸಿದ್ದಪ್ಪನೇ ಜಾಸ್ತಿ ವಿರೋಧ ಮಾಡೋದು ಏನಾನ ಮಾಡಿದ್ರಿ. ಹಾ, ಹಂಗಾಗಿ ಹೇಳ್ ಕಳ್ಸಿದ್ದೆ. ಬರ್ದಿಲ್ಲ ಅಂದ್ರೆ ನಾವೇನ್ ಮಾಡೋಕ್ಕಾಗಲ್ಲ ಬಿಡ್ರಿ. ಹಾ, ಎಲ್ಲಿಗೆ ಹೋಗ್ಯವ್ರೋ ಏನೋ, ಆ, ನಾವೇ ಮಾತಾಡೋಣ. ಅಯ್ಯೋ, ಅವ್ನು ಯಾವ ಊರಿಗೆ ದೊಡ್ಡನು ಹೇಳಿ ಲಸ್ಮಕ್ಕ, ಸಾಕು. ಇಲ್ಲೇ ಇವರೇ ಕುಂತೇವ್ರಲ್ಲ ಇಬ್ರು. ಹಾ, ಇವರೇ ತಾನೇ ನೋಡ್ಕೊಂಬದು. ಹ್ಮ್ ಏನೂ ಇಲ್ಲ, ನಮ್ಮ ಪಂಚಾಯತಿಗೆ ಒಂದ್ ಮೂರು ಮನೆ ಬಂದಿದಾವೆ. ಹಾ, ಬಡವ್ರಿಗೆ, ಗುಡಿಸ್ಲು ಹಾಕೊಂಡಿರೋರ್ಗೆ, ಹತ್ತಿರ ಹಳೆ ಮನೆ ಇರೋ ಇರೋರ್ಗೆ ಒಂದ್ ಮೂರು ಮನೆ ಬಂದಿದಾವೆ. ಮನೆಯವು ಗ್ರಾಂಟ್ ಬಂದಿದಾವೆ. ಅದಕ್ಕೇನೆ ಅದನ್ನ ಹೇಳೋಣ ಅಂತ ಕರೆದೆ.
ಹೌದೇನು ಲಸ್ಮಕ್ಕ, ಮನೆ ಬಂದ್ವೇನು? ನಾನು ಅದಕ್ಕೆ ಕಾಯ್ತಾ ಇದ್ದೆ ನೋಡು. ಮೂರು ಬಂದೇವಾ, ಅದ್ರಾಗೆ ನನಗೆ ಒಂದು ಮಾತ್ರ ಕೊಡ್ಬೇಡ್ಬೇಕಮ್ಮ, ನನಗೊಂದ ಆ ಕೊಡು, ಇನ್ಎರಡ ಇನ್ಯಾರಿಗಾನ ಕೊಡ್ಕ. ಹಾಂ.
ನಿಮಗ ನಿಮಗ್ ಮನೆ ಬೇಕಾ? ನಿಮ್ದು ಐತಲ್ಲ ನಮ್ಮ ಮನೆ, ಹೋದ್ಸಲ ನೀನು ಗೌರ್ಮೆಂಟಿಂದಾನೆ ಹಾಕಿಸ್ಕೊಂತಾನೆ ಮನೆ ಕಟ್ಕೊಂಡಿದ್ದು. ಚೆನ್ನಾಗೈತಲ್ಲ ನಿಮ್ಮ ಮನೆ. ಏನು ಅದನ್ನ ಕಟ್ಟಿ ನೀನು ಒಂದ್ ನಾಲ್ಕೈದು ವರ್ಷ ಆಯ್ತಾ?
ಹ್ಞೂನಮ್ಮ, ನಾಲ್ಕೈದು ವರ್ಷ ಆತು. ಹಾಂ, ಸಾವ್ಕಾರ ಸಿದ್ದಪ್ಪ ಗೆದ್ದಾಗ ಹಾಕೊಟ್ಟಿದ್ದ. ನಮ್ಮದು ಏನು ಮನೆ ಹಳೇದಾಗಿತ್ತ, ಕಟ್ಕೊಂಡಿದ್ದೆ. ಹಾಂ, ಒಂದಿಟ್ಟು ದುಡ್ಡನ್ನು ಹಾಕಿ ನಮ್ದೊಂದಿಟ್ಟ ಚೆನ್ನಾಗಿ ಕಟ್ಕೊಂಡಿದ್ದೀನಿ. ಆದ್ರೂ ಏನು ನನಗೊಂದು ಹಾಕು, ಏನಾಗಲ್ಲ. ಮನೆ ಮುಂದೆ ಒಂದಿಟ್ಟು ಸೀಟ್ ಬಗ್ಗಿಸ್ಕೊಂತೀನಿ. ಹಾಂ, ಮನೆ ಮುಂದೆ ಒಂದಿಟ್ಟು ಹುಣ್ಸೆಹಣ್ಣು ಪಣಸೆಹಣ್ಣು ಬಡ್ಕಮಕ್ಕು ಎಲ್ಲ ನನ್ನ ಎಳ್ಳಾಗಲಿ. ಹಾಂ, ಸೀಟ್ ಹಾಕ್ಸೋಣ ಅಂತ ಅನ್ಕೊಂಡಿದ್ದೆ. ಹೆಂಗೋ ಮನೆ ಬಂದೇವಂದಲ್ಲ, ಒಂದು ಈಟ್ ಗೋಡೆ ಪಡೆ ಇಕ್ಕಿ ಹಂಗೆ ಗೌರ್ಮೆಂಟಿಗೆ ಹೇಳಿರಾಯ್ತು. ಹಾಂ, ಹಾಕ್ಸ್ಕೊಡು ನನಗೊಂದ. ಏನ್ರಿ ನಾಗಣ್ಣರೇ, ಹೇಳ್ರಿ.
ನಾನೇನು ಹೇಳಲ್ಲಪ್ಪ, ನೀನೇ ಕೇಳಕ್ಕೆ. ಅಯ್ಯಮ್ಮುಂಟು ನೀನುಂಟು. ಹೋದ್ ಸಲನೇ ನೀನು ಸೆನಾಕಿರ ಮನೆನೇ ಕಟ್ಕೊಂಡು ಕಿತ್ತು ಗೌರ್ಮೆಂಟಿಂದ ಹಾಕಿಸ್ಕೊಂಡು, ಈ ಸಲನೂ ನಿನಗೆ ಬೇಕು ಅಂತ ಹೇಳ್ತಾ ಇದ್ಯಾ.
ನೋಡಪ್ಪ.
ಹ್ಞೂ ಕಣ ಶಂಕರಪ್ಪ, ನಿಮ್ಮ ಮನೆ ಕಟ್ಕೊಂಡಿದ್ಯಾ, ಯಾರನ್ನ ಇಲ್ದೇ ಇರೋರು ಕಟ್ಕೊಂಬ್ಲಿ ಬಿಡು. ಹಾ ತೀರಾ ನಮ್ದು ಹಳೆ ಮನೆ ಆಗೈತಪ್ಪ, ನಮಗೂ ಹಾಕೊಟ್ರೆ ನಮ್ಗೊಂದ ನಾವು ಒಂದಿಟ್ಟು ಮ್ಯಾಗಳದೆಲ್ಲ ಸೋರುತ್ತೆ, ಕಿತ್ತೊಂದಿಟ್ಟು ಮಾಡ್ಕೊಂತೀವಿ ಮನೇನ. ನಮ್ಮದು ತೀರಾ ಹಳೆ ಮನೆ, ಕುರಿಸಿದ ನಂತರ ಅವರು ಗು ಒಂದಿಟ್ಟು ಹಳೆ ಮನೆಯಾಗ ಇದ್ದಾರೆ, ಗುಡಿಸ್ಲಾಗ ಇದ್ದಾರೆ ಅಂತಾರೆ ಕಟ್ಕೊಂತಾರ ಅಂತಾರ ಹಾಕಿಸ್ಕೊಂಬ್ಲಿ ಬಿಡು. ನೀನು ಹಾಕಿಸ್ಕೊಂಡು ಕಟ್ಕೊಂಡಿದ್ಯಲ್ಲ, ಹಾಂ ಒಬ್ರಿಗೇನೆ ಎರಡು ಹೆಂಗೆ ಕೊಡ್ತಾರೆ? ಹಾಂ
ಅಯ್ಯೋ ಸುಮ್ಮನೀರ್ ಗುಂಡಜ್ಜಿ, ಏನು ಲಸ್ಮಕ್ ಗೆದ್ದಾಗಿಂದ ನಮಗೇನು ಅನುಕೂಲ ಆಗಿಲ್ಲ. ನಾವು ಪಂಚಾಯತಿ ಮುಖ್ಯಸ್ಥರಾಗಿ ಇಲ್ಲಿ ನ್ಯಾಯ ಪಂಚಾಯತಿ ಮಾಡ್ತೀವಿ, ಅದು ಇದು ನೋಡ್ಕೊಂತೀವಿ ಊರು ಎಲ್ಲನ. ನಮ್ಗೆ ಹಿಂಗೇನೋ ಅನುಕೂಲ ಮಾಡ್ಕೊಡ್ಬೇಕಪ್ಪ. ಹಾಂ ಗೆದ್ದ ಮೇಲೆ.
ಲಸ್ಮಕ್ಕ ಏನು ಹೇಳ್ತೀಯಮ್ಮ ಅಯ್ಯಪ್ಪಗೆ? ಅಯ್ಯಪ್ಪ ಒಂದು ಬೇಕಂತ ನೋಡಮ್ಮ. ಹಾಂ
ಮತ್ತು ಸುಮ್ಮ ಕುಕ್ಕ ಗುಂಡಜ್ಜಿ, ನಾನೆಲ್ಲ ಕೇಳ್ಕೊಂತೀನಿ. ಹಾಂ ನೋಡಮ್ಮ ಲಸ್ಮಕ್ಕ, ನೀನು ಯಾರಿಗಾದ್ರೂ ಹಾಕಿಸ್ಕೆ ಇನ್ನು ಎಲ್ಡ ನನಗೊಂದು ಹಾಕೊಡು ಅಷ್ಟೇನೆ, ಮುಂದ್ಕೊಂಡಿಟ್ಟು ಸೀಟ್ ಬಗ್ಗಿಸ್ಕೊಂತೀನಿ. ಹಾಂ
ಎಷ್ಟಾಗುತ್ತಣ್ಣ ಸೀಟ್ ಬಗ್ಗಿಸ್ಕೊಂಬಕ್ಕೆ? ನೀನು ಒಂಚೂರು ನಿನ್ನೇನು ನಿನ್ಗೇನು ಕಮ್ಮಿ ಮಾಡಿ ದೇವ್ರು? ಹಾ ಏನ್ ಬಡತನ ಏನಿಲ್ವಲ್ಲ, ಬಡವ್ರಿಗಂತನ ಮನೆ ಕೊಡೋದು ಗೌರ್ಮೆಂಟಿಂದನ. ನೀ ನೋಡಿದ್ರೆ ನಿನ್ಗೆ ಬೇಕು ಅಂತ ಕುಕ್ಕೊಂಡಿದ್ಯಲ್ಲ, ಸೀಟ್ ಬಗ್ಗಿಸ್ಕೊಂಬಕ್ಕೆ ನೀನು ಒಂದು ಹಾಕಿಸ್ಕೊಂಡಿದ್ಯಾ ಹೋದ್ಸಲ ಸಾವ್ಕಾಸ ಸಿದ್ದಪ್ಪ ಗೆದ್ದಾಗ. ಈಗ ತಿರ್ಗಾ ಹಾಕು ಅಂದ್ರೆ ಹಾ ಪಾಪ ಏಳು ವರ್ಷದಿಂದಾನೇ ಮನೆ ಕಟ್ಕೊಂಡೆ ಗೌರ್ಮೆಂಟಿಂದ ಸಿಗುತ್ತಾ ನಮ್ಗೆ ಏನಾರು ಸಹಾಯ ಅಂತ ಕಾಯ್ತಾ ಇದ್ದಾರೆ ಊರಿನ ಜನ. ಅಂತದ್ರಾಗೆ ನೀನು ತಗೊಂಡನೇ ತಗೊಂಬಕ್ಕೆ ನೋಡ್ತಾ ಇದೆಯಲ್ಲ ಅಣ್ಣ, ಬಿಡು. ನೀನೇ ಒಂದಿಟ್ಟು ದುಡ್ಡು ಗಿಡ್ ನೋಡ್ಕೊಂಡು ಸೀಟ್ ಹಾಕಿಸ್ಕ, ಅದಕ್ಕೆ ಇನ್ನೇಟ್ ಖರ್ಚಾದತ್ತು.
ಅಯ್ಯೋ ಏನು ಲಸ್ಮಕ್ಕ ಹಿಂಗಂತ ಇದ್ಯಾ? ಅಯ್ಯೋ ಬಡವರು ಬಡವರು ಅಂತಂದ್ರೆ ನಾವು ಎಲ್ಲಿ ಹೋಗ್ಬೇಕು? ಹಾಂ ಏನೋ ನಂತಾಗೇನು ಏನೋ ಕೋಟ್ಯಾಂತರ ರೂಪಾಯಿ ಏನು ಉಟ್ಕೊಂಡಿಲ್ಲ ನಾವು. ಹೊಲ್ದಾಗೆ ಕೆಲಸ ಮಾಡಿಸಿ ಬೆಳೆ ಹಾಕಿ ತೆಗೆದ್ರೇನೆ ನಮಗೂ ಬರೋದು. ಹಾಂ ಏನಾಗಲ್ಲ, ಹಾಕ್ಸ್ಕೊಡು. ನಾವೇನೋ ಗೆದ್ದ ಮೇಲೆ ನಮಗೇನು ಆಗ್ಲಿಲ್ವಲ್ಲಪ್ಪ ಅಂತ ನಾನು ಅಂದ್ಕೊಂಡಿದ್ದೆ. ಹೆಂಗ ಯಾವನ ಮನೆ ಬಂದರೆ ನಮ್ಮದು ಒಂದು ಹಾಕಿಸ್ಕಮನ, ನಾವು ಒಂದಿಟ್ಟು ಏನೋ ನೋಡೋಣ ಅಂತ ನಾ ಅಂದ್ಕೊಂಡ್ರೆ ನೀನೇನಮ್ಮ ನೀನು ಬಡವರು ಬಡವರು ಅಂತೀಯ. ಏನು ಬಡವರೇನು ಯಾರು ಇಲ್ವೇ, ಇದ್ದೇ ಇರ್ತಾರೆ. ನೀನೇನು ಬಡತನ ಎಲ್ಲ ನಾನು ನಿರ್ಮೂಲೆ ಮಾಡ್ಬಿಡ್ತೀಯ ಗೆದ್ದೇಡ್ಕೆನೆ? ಗೆದ್ದ ಐದು ವರ್ಷಕ್ಕೆ ಏನು ಮಾಡೋಕ್ಕಾಗಲ್ಲ. ಹಾಂ ನಾವು ಒಂದಿಟ್ಟು ನೋಡ್ಕೋಬೇಕು, ನೀನು ಒಂದಿಟ್ಟು ದುಡ್ಡು ಮಾಡ್ಕೋಬೇಕು. ನನಗೂ ಹಾಕ್ಸ್ಕೊಟ್ರೆ ಅದ್ರಾಗ ಬರೋದ ಉಳಿಯೋಂಥ ದುಡ್ಡ ಏನಾರ ಮಾಡ್ಬೋದಪ್ಪ. ನಿನಗೆ ಅದೆಲ್ಲನ ನಾವು ಹಿಂಗೆ ಕುಕ್ಕೊಂಡು ಮಾತಾಡೋಕ್ಕಾಗಲ್ಲ, ಹೇಳೋಕ್ಕಾಗಲ್ಲ, ನೀನೇ ಅರ್ಥ ಮಾಡ್ಕೋಬೇಕು. ಹಾಂ ನಮಗೂ ಒಂದಿಟ್ಟು ಅನುಕೂಲ ಆಗಬೇಕು ಗೆದ್ದ ಮೇಲೆ.
ಹಂಗಂದ್ರೆ ಏನಣ್ಣ ನಾವು ಅನುಕೂಲ ಮಾಡ್ಕೋಬೇಕು ಅಂದ್ರೆ, ಹಾ ನಾವು ಗೆದ್ದಿರೋದು ಜನಗಳಿಗೆ ಅನುಕೂಲ ಆಗ್ಲಿ, ನಮ್ಮ ಊರು ಉದ್ಧಾರ ಮಾಡ್ಲಿ, ಬಡವರು ಮುಂದಕ್ಕೆ ಬರ್ಲಿ, ಅವರು ಒಂದಿಟ್ಟು ಮನೆಗಿನೆ ಕಟ್ಕೊಂಡು ಏನೋ ಒಂದಿಟ್ಟು ಬದುಕಳ್ಳಿ ಚೆನ್ನಾಗಿ ನಮ್ಮೂರಿನ ಜನಗಳು ಅಂತ ನಮ್ಮನ್ನ ಗೆಲ್ತಾ ಇದ್ದಾರೆ. ನಾವು ಅವ್ರಿಗೂ ಅನುಕೂಲ ಮಾಡೋದ್ ಬಿಟ್ಟು ನಮಗೆ ನಾವೇ ಅನುಕೂಲ ಮಾಡ್ಕೊಂಬಕ್ಕಾಗುತ್ತಾ ಏನಣ್ಣ ನೀನು? ಹಾ ಸುಮ್ಕೂಕಾಗ್ಲಾಗಿ.
ಆಯಿತು, ನಿಮ್ಮ ನಿರ್ಧಾರ ನೀವು ಮಾಡ್ಕೊಂಬದಾದ್ರೆ ನಮ್ಮಂಥವ್ರನ್ನ ಯಾಕೆ ಕರೆಸ್ತೀರ? ಹಾಂ ನಾನು ಹೋಗ್ತೀನಿ, ನೀವೇ ಮಾತಾಡ್ಕೇಳ್ರಿ.
ಅಯ್ಯೋ ಅಣ್ಣ ಇದೇನಣ್ಣ ಎದ್ಬಿಟ್ಟೆ, ಕುತ್ಕೊಳ್ಳೋಣ, ಕುತ್ಕೊಂಡ್ ಮಾತಾಡೋಣ. ಏನು ನಾಳೆ ನೀನ್ ಮನೆ ಕಟ್ಕೊಂಡಿದ್ಯಲ್ಲ, ನಿನ್ಗಿನ್ ಯಾಕೆ ಮನೆ? ನೀನು ಏನೋ ಒಂದಿಟ್ಟು ಇದು ಸೀಟ್ ಹಾಕಿಸ್ಕೊಂಬಕ್ ಅದು ಎಷ್ಟು ದುಡ್ಡಾಗುತ್ತೆ, ನೀನೇ ಮಾಡಿಸ್ಕಂತಂದ್ರೆ ಏನಣ್ಣ ಹಿಂಗೆ ಏ- ಒಂದೇ ಸಲ ಎದ್ದೆ ಹೊಟ್ಬಿಟ್ಟೆ. ಕುತ್ಕೊಳ್ಳೋಣ ಇರ್ಲಿ.
ಕೂತ್ಕೊಳ್ಳಪ್ಪ ಶಂಕರಪ್ಪ. ಹಾ ಕುಕ.
ನಾನು ನಿಮಗೆ ಮರ್ಯಾದೆ ಕೊಟ್ಟು ಬಂದಿದ್ದೆ ಕಣ್ಣಾಗಣ್ಣ, ಆದರೆ ನನಗೆ ಹಿಂಗೆ ಅವಮಾನ ಆಗುತ್ತೆ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ. ಹಾಂ, ಈ ಅಮ್ಮ ನನಗೆ ಹೆಂಗೆ ಹೆಂಗೋ ಮಾತಾಡ್ತೈತಿ ಲಸ್ಮಕ್ಕ. ಏನು ಬೇಡ, ನೀವೇ ಮಾಡ್ಕೊಳ್ರಿ, ನೀವೇ ತಿನ್ಕೊಳ್ರಿ. ಹಾಂ, ನಿಮಗೆ ಇಷ್ಟ ಬಂದರಿಗೆ ಮನೆ ಕೊಡ್ರಿ, ಏನು ಬೇಕಾದ್ರೂ ಕೊಡ್ರಿ, ನಮ್ಗೆ ಏನಾಗಣ. ಹಾಂ, ನಮಗೂ ಪಂಚಾಯತಿಗೆ ಏನು ಸಂಬಂಧ ಇಲ್ಲ, ನಾವೇನು ಗೆದ್ದಿಲ್ವಲ್ಲ, ಬರೀ ಇಲ್ಲಿ ಏನು ಉಸ್ತುವಾರಿ ನೋಡ್ಕೊಂಬಕ್ ಬರ್ತೀವಿ ಅಷ್ಟೇ ಅಲ್ವೇ. ನಾವು ಪಂಚಾಯತಿಗೆ ನ್ಯಾಯ ಹೇಳಕ್ಕೂ ಯಾತಕನ ಮಾತಾಡಕ್ಕೂ ಅಷ್ಟೇ ನಮಗೆ ಬೇಕಾಗಿರೋದು. ಇಂಥದ್ದೆಲ್ಲ ಮನೆ ಯಾತನ ಮಾಡ್ಕೊಡೋದಾದ್ರೆ ಬಡವರು ಅವರು ಇವರು ಅಂತ ನಾನು ನೋಡ್ತೀರಾ, ನಮ್ಮಂತ ನೋಡೋದೇ ಇಲ್ಲ. ಹಾಂ, ಬಡವರು ಅವರು ಇವರು ಗುಡಿಸ್ಲಾಗಿರೋರು, ರೋಡ್ ಇಲ್ಲ ಚರಂಡಿ ಇಲ್ಲ ಅಂತನ ತಲೆ ಕೆಡಿಸ್ಕೊಂಡು ಎಲ್ಲ ದುಡ್ಡುನು ಊರಿಗೆ ಹಾಕಿದ್ರೆ ನಾವೇನು ತಿಂಬೋದು? ಹಾಂ, ನಾವೇನು ಮಾಡ್ಬೇಕಣ್ಣ? ನಾವು ತೋಟಕ್ಕೆ ಹೋಗ್ಬೇಕು, ನಮ್ಮ ಕೆಲಸ ಎಲ್ಲ ಬಿಟ್ಟು ಇಲ್ಲಿ ಪಂಚಾಯತಿ ಕೆಲ್ಸಕ್ಕಂತ ಬರ್ತೀವಲ್ಲ, ನಮ್ಗೆ ಏನು ಸಿಗುತ್ತಿಲ್ಲಿ? ಹಾಂ,
ಯಾಕೆ ಶಂಕರಪ್ಪ ಯಾತನ ಸಿಗುತ್ತೆ ಅಂತ ಬತ್ತೀಯೇನು ನಿನಗೆ ಹಂಗಾರೆ? ಹಾ, ಎಲೆಕ್ಷನ್ ಗೆಲ್ಲೋದು ಏನನ್ನ ಕೆಲಸ ಮಾಡಕ್ಕೆ ಅಂತಾನ, ಅದ್ ಬಿಟ್ಬಿಟ್ಟು ನಿನಗೆ ಅನುಕೂಲ ಮಾಡ್ಕೊಂಬಕ್ಕೆ ನೀನಿಲ್ಲಿ ಪಂಚಾಯತಿ ಬತ್ತೀಯೇನು? ಹಾ, ಏನೋ ನಿನ್ನ ದೊಡ್ಡವನು ಮುಖ್ಯಸ್ಥ ಎಲ್ಲ ನ್ಯಾಯ ಹೇಳೋನು ಅಂತಾನ ಎಲ್ಲರೂ ಸೇರಿ ನಾಗಣ್ಣವ್ರನ್ನು ನಿನ್ನು ಆ, ಮುಖ್ಯಸ್ಥರು ಮಾಡ್ಯಾರಪ್ಪ, ಪಂಚಾಯತಿ ಮುಖ್ಯಸ್ಥರು ಅಂತ. ಹಂಗ ಅದಕ್ಕೋಸ್ಕರನ ನೀನ್ ಹಿಂಗೆಲ್ಲ ಮಾತಾಡೋದು ಸರಿ ಆಗಲ್ಲಪ್ಪ. ಹಾ,
ತಿನ್ಯಂಗೆ ಮಾತಾಡ್ಬೇಕು ಕಣ್ ಗುಂಡಜ್ಜಿ? ಹಾಂ, ನಿನಗೆ ಗೊತ್ತಿಲ್ಲ ಸಾವಕಾಶ ಗೆದ್ದಾಗ ನಮ್ಗೆ ಹೆಂಗೆ ಅನುಕೂಲ ಮಾಡೋರು ಅಂತಾನೆ. ಹಾಂ,
ಹೌದೌದು, ನಿಮ್ ನೀವು ಅನುಕೂಲ ಮಾಡ್ಕೊಂಡ ಸಾವಕಾಶ ಸಿದ್ದಪ್ಪನ ಅನುಕೂಲ ಮಾಡ್ಕೊಂಡ ಅವನಿಗೆ ಬೇಕಾದ ಹೊಲನೆಲ್ಲ ಹೆಸರಿ ಮಾಡಿಸ್ಕೊಂಡ, ಅವನಿಗೆ ಬೇಕಾದೆಲ್ಲನ ದುಡ್ಡು ಆ, ಕೊಟ್ಟ, ಅವನಿಗೆ ಬೇಕಾದನ್ನೆಲ್ಲ ಕೈಲಿ ಹಿಡ್ಕೊಂತಿದ್ದ ದುಡ್ಡೆಲ್ಲ ಕೊಟ್ಕೊಂಡು ಎಲ್ಲನ ಗೊತ್ತೈತಿ. ಅದಕ್ಕೆ ನಾವು ಈ ಸರಿನ ಹೆಣ್ಮಕ್ಳು ಗೆದ್ರೆ ಒಳ್ಳೆ ಕೆಲಸ ಮಾಡ್ತಾರೆ ಅಂತ ಲಸ್ಮಕ್ಕು ನಿಲ್ಸಿ ಗೆಲ್ಸಿರೋದು. ಹಾ, ನೀನು ಈಗ್ಲೂ ಹಂಗೆ ಅಂದ್ರೆ ಬಿಡು, ಏನ್ ಬಡವರು ಒಂದಿಟ್ಟು ಉದ್ಧಾರ ಆಗ್ಲಿ. ಏನ್ ನಿನ್ಗೆ ಏನ್ ಕಮ್ಮಿ ಮಾಡ್ಯ ದೇವರು? ತೋಟ, ಅಡಿಕೆ ತೋಟ ಐತೆ, ತೆಂಗಿನ ತೋಟ ಐತೆ, ಬೋರ್ ಇದಾವೆ ಎರಡು. ಹಾ, ಏನ್ ಮನೆ ಮಾಡ್ಕೊಂಡಿದ್ಯಾ? ಅದನ್ನು ಪಂಚಾಯತಿಯಿಂದಾನೇ ಹಾಕೊಟ್ಟಿರೋದು ಮನೇನೆ ನೀನು ಕಟ್ಟಿಸ್ಕೊಂಡಿರೋದು. ಈಗ ಇನ್ ತಿರ್ಗಾ ನಿನಗೆ ಬೇಕು ಅಂದ್ರೆ ಹಾ ಹೆಂಗಾಗುತ್ತೆ ಹೇಳು? ಏನೋ ಹೋದ್ ಸಲ ಏನೋ ಯಾರು ಮಾತಾಡೋರಿರ್ಲಿಲ್ಲ ಅಂತನ ನಿನಗೆ ಹಾಕೊಟ್ರು, ಹ್ಮ್, ಈ ಸಲನಾದ್ರೂ ಬಿಡು. ಲಸ್ಮಾ ಕೇಳೋದು ಸರಿಯಾಗೈತಿ. ಹ್ಮ್, ನಾವು ಎಲ್ಲ ಸೋರ ಮನೆಗೆ ಇದ್ದೀವಿ, ಅದು ಕುರಿ ಸಿದ್ದುಗೆ ಪುಟ ಮನೇನೇ ಇಲ್ಲ ಅವನಿಗೆ, ಪಾಪ ಯಾರು ಇಲ್ಲ, ಅವರಪ್ಪ ಅಮ್ಮ ಇಲ್ಲ, ಕುರಿ ಕಟ್ಕೊಂಡು ಹೆಂಗೋ ಇದ್ದಾನೆ, ಅವನಿಗೊಂದು ಮನೆ ಕಟ್ಕೊಂಬ್ಲಿ, ಇನ್ಯಾರನ ಗುಡಿಸ್ಲಾಗಿರೋ ಅಂತಾರೆ, ಯಾರನ ಮನೆ ಕಟ್ಕೊಂಬ್ಲಿ. ಅಮ್ಮಂಗೆ ಇಲ್ಲ ನೀನು ಆ, ಎಲ್ಲ ನನಗೆ ಬೇಕು ಅಂತೀಯಲ್ಲ ಮಾರಾಯ.
ಆಯ್ತು ಕಣ್ ಗುಂಡಜ್ಜಿ, ನೀವೇ ಕಟ್ಕೊಳ್ರಿ, ನೀವೇ ಹಾಕಿಸ್ಕೊಳ್ರಿ. ಅಯ್ಯಮ್ಮ ಯಾರಿಗೆ ಕೊಡ್ತೈತ ಅಯ್ಯಮ್ಮನ ಇಷ್ಟ, ನಮ್ಮ ನಮ್ಮಿಷ್ಟ ಕಷ್ಟ ಕಟ್ಕೊಂಡು ಏನಾಗಬೇಕಾಗೈತಿ ಇಲ್ಲಿ ಪಂಚಾಯತಿಗೆ? ನಮಗೆ ಬೆಲೆ ಇಲ್ಲ ಅಂದಮೇಲೆ ನಾವೇ ಯಾಕೆ ಇಲ್ಲಿರೋಣ? ನೀವೇ ಮಾತಾಡ್ಕೊಳ್ರಿ, ನಾನು ಹೋಗ್ತೀನಿ.
ಅಯ್ಯೋ ಅಣ್ಣ ನಿಂತ್ಕೊಳ್ಳೋಣ ನಿಂತ್ಕೊಳ್ಳೋಣ, ಬಾರೋಣ ಕುಕ್ಕ ಬರೋಣ, ಹಂಗ ಹೋಗ್ಬೇಡ.
ಬಿಡ್ಲಸ್ಮಕ್ಕ ಹೋಗ್ಲಿ. ಅವನು ನೀನ್ ಗೆದ್ದಾಗಿಂದನ ಯಾತು ನಮ್ಗೇನು ಮಾಡಿಲ್ಲ, ಒಂದು ದುಡ್ಡು ಗಿಡ್ಡು ಏನು ಸಿಗಕ್ಕೂ ಯಾವುದು ಸಿಗ್ತಾ ಇಲ್ಲ ಅಂತ ಅವನ್ ಚಿಂತೆ. ಹಾ.
ಹಂಗೇನು? ಅಯ್ಯೋ ಈ ಅಣ್ಣ ಹೆಂಗಪ್ಪ ಹೇಳೋದು? ಹಾ, ಅಲ್ಲಣ್ಣ ಏನೋ ಬಡವ್ರ ಮನೆ ಬಂದೆ, ಅದು ಮೂರೇ ಬಂದಿರೋದು, ಸ್ಯಾನೇನು ಬಂದಿಲ್ಲ. ಆ, ಏನೋ ಗುಂಡಜ್ಜಿಗೆ ಪಾಪ ಅವ್ರ ಮನೇನು ಬೀಳಂಗೈತಿ, ಅವರು ಒಂದಿಟ್ಟು ಕಟ್ಕೊಂಬ್ಲಿ ಹಾಕುರ್ಸಿದ್ದಾಗಿಲ್ಲ. ಆಮೇಲೆ ಇನ್ನು ಯಾರನ್ನ ಕಟ್ಕೆಮ ಅಂತಾರೋ ಇದ್ದಾರೆ, ಅವರಿಗೆ ಮಾಡ್ಕೊಡೋಣ ಅನುಕೂಲ ಅಂತ ನಾನು ಯೋಚನೆ ಮಾಡಿದ್ರೆ ಇವ್ರು ಹಿಂಗೆ ಮಾಡ್ತಾ ಇರಲ್ಲ ಇವ ಅಣ್ಣ. ಹಾ,
ಏನು ಮಾಡಲಿ, ಏನು ಮಾಡೋದು, ಬಿಟ್ಟಾಕು. ಈಗ ಚಿಂತೆ ಹಾಕಿ ಬತ್ತಾನ ಅವನ್ನೆಲ್ಲನ. ಮೂರು ಮನೆ ತಾನೆ, ಯಾರಿಗೆ ಕೊಡ್ಬೇಕು ಅನ್ಸುತ್ತ ಕೊಡಮ್ಮ, ನಮ್ಗೇನು ಬೇಡ. ನಮ್ಮದು ಏನು ಹೆಂಚಿನ ಮನೇನೆ ಇರಲಿ. ಏನು ದೇವ್ರೇನು ನಮಗೇನೇನು ಸೋರ ಮನೆ ಏನು ಕೊಟ್ಟಿಲ್ಲ, ಚೆನ್ನಾಗೈತೆ ನಮ್ಮ ಮನೆ, ನಮಗೇನು ಬೇಡ. ಯಾರು ಸೋರ ಅಂತ ಮನೆಗೂ ಹಳೆ ಮನೆಗೂ ತೀರಾ ಗುಡಿಸ್ಲಾಗಿರೋರ್ಗೆ ಹಾಕೊಡಮ್ಮ ಮೂರ.
ಇದಪ್ಪ ಮಾತು ಅಂದ್ರೆ ದೊಡ್ಡರಾಡ ಮಾತು. ಹ್ಮ್.